ಪಾರ್ಕಿನಲ್ಲಿ ಆಟವಾಡುತ್ತಿದ್ದರು. ಆಡುತ್ತಾ ಆಡುತ್ತಾ ಬಾಲು ಅಂಚಿಗೆ ಹೋಯಿತು. ಯಾವುದೋ ಧ್ವನಿ ಕೇಳಿಸಿತು. ಎಲ್ಲರೂ ಆಶ್ಚರ್ಯದಿಂದ ಒಬ್ಬರನ್ನೊಬ್ಬರು
ನಂಗೆ ಭಯ ಆಗ್ತಿದೆ. ನಾವು ಧೈರ್ಯ ಮಾಡ್ಕೊ.
ಎಲ್ಲರೂ ಧೈರ್ಯ ಮಾಡಿಕೊಂಡು ಕೆತ್ತಿದರು. ಆಗ ಯಾವುದೋ ನೀಲಿ ಪುರುಷ ಮಣ್ಣಿನಿಂದ ಎದ್ದೇಳಿತು. ಎಲ್ಲರೂ ಆಶ್ಚರ್ಯದಿಂದ ಒಬ್ಬರನ್ನೊಬ್ಬರು ನೋಡಿದರು. ಗಾಬರಿಯಾಯಿತು.
ಯಾರ್ ನೀನು? ನಾನೊಬ್ಬ ಅಲ್ಲಾದಿನ್ ಜೀನಿ. ನಿಮಗೇನು ಬೇಕೋ ಕೇಳಿರಿ, ನಾನು ಕೊಡುತ್ತೇನೆ.
ನಿಮ್ಮ ಅವರಿಗೆ ಏನಾದರೂ ಕೊಡುತ್ತೀನಿ ಎಂದು ಕೇಳಿದ್ ಕೇಳಿ ತಮಗೇನು ಬೇಕೋ ಅದನ್ನು ಎಲ್ಲರೂ ಕೇಳಿ.
ನನ್ ನನಗೆ ಪೆನ್ ತೆಗಿ. ನನಗೆ ಓದಲು ಬಲು ಇಷ್ಟ. ಒಂದು ಪುಸ್ತಕ ಕೊಡು. ನನಗೆ ಅಬಾಕಸ್ ಅಂದರೆ ಇಷ್ಟ, ಅಬಾಕಸ್ ಕೊಡು. ಬಾಕ್ಸ್ ಬೇಕು. ನನಗೆ ಏನು ಬೇಡ. ದೇವರು ನಮಗೆ ಕೈ, ಕಾಲು, ಕಣ್ಣು, ಮೂಗು, ಬಾಯಿ, ಕಿವಿ ಇತರ ಅವಯವಗಳನ್ನು ನೀಡಿದ್ದಾರೆ. ನೀವು ಮಾಯವಾಗಿ ಬಿಡಿ ಅಲಾದಿನ್ ಜೀನಿ. ನಾನು ನಿನ್ನ ಮಾತುಗಳನ್ನು ಕೇಳಿ ಬಹಳ ಸಂತೋಷ ಪಟ್ಟಿದ್ದೇನೆ.
ಹೀಗೆ ಹೇಳಿ ಜೀನಿ ಮಾಯವಾಗಿ ಬಿಡುತ್ತಾನೆ. ನೀತಿ: ಸ್ವತಃ ದುಡಿಮೆಯಲ್ಲಿ ಹಿರಿಮೆ ಇದೆ. ಧನ್ಯವಾದಗಳು.